ನಮಸ್ಕಾರ ಸ್ನೇಹಿತರೆ, ಆದಿಶಕ್ತಿ ಪರಾಶಕ್ತಿ ಆ ಒಂದು ದುರ್ಗಾ ಮಾತೆಯ ಅವತಾರವಾಗಿರ್ತಕ್ಕಂತಹ ನಮ್ಮ ಗುರುಸ್ವಾಮಿಗಳಿದ್ದಾರೆ ಲಕ್ಷ್ಮಿಯವರು. ಅವರು ಓಂ ಶಕ್ತಿಯ ಒಂದು ಮಹಿಮೆ ಮತ್ತು ಆ ಒಂದು ಶಕ್ತಿಯ ಒಂದು ಇದರ ಬಗ್ಗೆ, ಓಂ ಶಕ್ತಿ ಬಗ್ಗೆ ಅವರು ಒಂದು ಹೋಗಿದ್ದಾರೆ. ಹಾಗಾಗಿ ಅವರ ಒಂದು ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ಅಲ್ಲಿಗೆ ಗುರುಸ್ವಾಮಿಗಳಾಗಿದ್ದಾರೆ. ಹಾಗಾಗಿ ಅವರು ಕುಂಕುಮ ಇಟ್ಕೊಳ್ಳಿ.
ಓಂ ಶಕ್ತಿ ಪರಾಶಕ್ತಿ.
ಸ್ವಾಮಿಗಳ ಒಂದೆರಡು ಮಾತಾಡ್ಬಿಡಿ. ಆದಿಶಕ್ತಿ ಪರಾಶಕ್ತಿ ಅದರ ಬಗ್ಗೆ ಒಂದೆರಡು ಮಾತಾಡ್ಬಿಡಿ.
ತಗೊಳ್ಳಿ,
ಹ್ಞೂ ನೋಡಿ, ಇವರು ಓಂ ಶಕ್ತಿ ಒಂದು ಪ್ರಸಾದವನ್ನು ಕೊಟ್ಟಿದ್ದಾರೆ. ಭಾಳ ಸಂತೋಷ ಆಯಿತು. ಈಗ ನಿನ್ನೆ ತಾನೇ ಮೊನ್ನೆ ಬಂದಿದ್ದಾರೆ. ಆಗ ನಮ್ಮ ನಮ್ಮ ಮನೆಗೆ ಪ್ರಸಾದ ಕೊಡಕ್ಕೆ ಬಂದಿದ್ದಾರೆ ಗುರುಸ್ವಾಮಿಗಳು. ಒಂದೆರಡು ಮಾತಾಡಿ.
ನೀವೇ ಮಾತಾಡಿ, ನನಗೆ ಇವಾಗ ಗಂಟ್ಲು ಮುಚ್ಚೋಗೈತೆ.
ಹಾಂ, ಇರಲಿ,
ನೀವು ಎಲ್ಲ ಸೆಟ್ಟಿಂಗ್ ಮಾಡ್ತಿಲ್ಲ, ಹಂಗೆ ಮಾಡಿ ನೀವು.
ಆಯಿತು. ನೀವು ಒಂದೆರಡು ನಿಮ್ಮ ಅನುಭವ ಹೇಳಿ ಸರಿ.
ನನಗೆ
ಆಯಿತು.
ನಮಗೆ ಅಲ್ಲಿ ಹೋದಾಗಿಂದ ನಮ್ಗೆ ತುಂಬ ಒಳ್ಳೇದಾಗೈತೆ, ಹತ್ತಾರು ಜನಕ್ಕೂ ಒಳ್ಳೇದಾಗೈತೆ. ಈಗ ಒಂದು ದೇವಸ್ಥಾನ ಕಟ್ಟಿದ್ದೀನಿ, ನೂರಾರು ಜನ ಬಂದು ದರ್ಶನ ಮಾಡಲಿ ಅಂತ ಅಷ್ಟೇ ನಮ್ಗೆ ಕೇಳ್ತಾ ಇರೋದು. ಮುಂದಕ್ಕೆ ನೀವೇ ನೋಡ್ತೀರಾ.
ಓಂ ಶಕ್ತಿ ಪರಾಶಕ್ತಿ ಆದಿಶಕ್ತಿ.
ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ,
ಓಂ ಶಕ್ತಿ ಪರಾಶಕ್ತಿ ಆದಿಶಕ್ತಿ.
ಓಂ.